ಎಲ್ಲರಿಗೂ ನಮಸ್ಕಾರ. Suddi Tv ಯ ಸುದ್ದಿ ವಿಶ್ಲೇಷಣೆ ಇದು ತಮಗಾಗಿ. ತಮ್ಮ ಬೌದ್ಧಿಕ ಶಕ್ತಿ ಇದೆಯಲ್ಲ, ಅದಕ್ಕೆ ಚಾಲೆಂಜ್ ರೀತಿ ಮಾತಾಡ್ತೀನಿ ನಾನು. ಆಯ್ತು, ಬಟ್ ಭಾಳಷ್ಟು ಜನರಿಗೆ ನನ್ನ ಮಾತು ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಅಂತಂದರೆ ಭಾಳ ಜನರಿಗೆ ಇಷ್ಟ ಆಗುತ್ತೆ ಅಂತಾರೆ. ನಿಮ್ಮನ್ನು ಯಾರು ದ್ವೇಷಿಸುವರಿದ್ದಾರೆ ಅಂದರೆ ನಿಮ್ಮನ್ನು ಪ್ರೀತಿಸುವರಿದ್ದಾರೆ ಅಂತಾರೆ. ಅದು ಬದುಕಿನ ಭಾಳ ಸ್ಪಷ್ಟವಾದ ನಿಯಮ. ಎನಿವೆ, ಈ ನನ್ನ ಡಿಜಿಟಲ್ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಇವತ್ತಿನ ದಿನ ತಮ್ಮಂಥವರ ಕೃಪಾಶೀರ್ವಾದ ಬೇಕು. ಇಲ್ದಿದ್ರೆ ಉಳಿಯಲ್ಲ. ಇಲ್ದಿದ್ರೆ ಗೋಧಿ ಮೀಡಿಯಾದ ಸುಳ್ಳುಗಳಿವೆಯಲ್ಲ, ಆ ಸುಳ್ಳುಗಳನ್ನೇ ನೀವು ಸತ್ಯ ಅಂದ್ಕೋತೀರಿ. ಭ್ರಮೆಯಲ್ಲಿ ತಮ್ಮನ್ನು ಮುಳುಗಿಸಲಾಗತ್ತೆ, ತಾವು ಎಲ್ಲವನ್ನ ಕಳ್ಕೊತಾ ಹೋಗ್ತೀರಿ. ಎನಿವೆ, ಇವತ್ತು ನಾನು ಮಾತಾಡ್ತಾ ಇದ್ದು ಭಾರತೀಯ ಜನತಾ ಪಕ್ಷದ ಜೊತೆಗೆ. ಭಾರತೀಯ ಜನತಾ ಪಕ್ಷದ ಒಳಗಿನ ಆಂತರಿಕ ಬಿಕ್ಕಟ್ಟು ಅಥವಾ ಭಿನ್ನಮತ ಈಗ ದೆಹಲಿ ಅಂಗಳವನ್ನು ತಲುಪಿದೆ. ಇವತ್ತು ಬಂದ ವರದಿಗಳ ಪ್ರಕಾರ ಹತ್ತೊಂಬತ್ತನೇ ತಾರೀಕು ಯಾರು ಯಡಿಯೂರಪ್ಪನ ವಿರೋಧಿ ಬಣ ಇದೆ ಅವರನ್ನು ದೆಹಲಿಗೆ ಬರುವಂತೆ ಬಿ ಜೆ ಪಿ ವರಿಷ್ಠರು ಕರೆ ನೀಡಿದ್ದಾರೆ. ರಮೇಶ್ ಜಾರಕಿಹೊಳಿ ಅವರಿಗೆ ಇವತ್ತು ವರಿಷ್ಠರಿಂದ ದೂರವಾಣಿ ಕರೆ ಬಂದಿತ್ತು. ಅದರ ಜೊತೆಗೆ ಏನು ಯತ್ನಾಳಿದ್ದಾರೆ ಅವರೂ ಹೋಗ್ಬೋದು. ಹಾಗೆಯೇ ಮೈಸೂರಿನ ಮಾಜಿ ಸಂಸತ್ ಸದಸ್ಯ ಪ್ರತಾಪ್ ಸಿಂಹ ಹೋಗ್ತಾರೆ ಎನ್ನುವ ವರದಿಗಳಿವೆ. ಅಂದರೆ ಬೆಳಗಾವಿಯಲ್ಲಿ ನಡೆದಂತಹ ಸಭೆಯಲ್ಲಿ ಸುಮಾರು ಬಿ ಜೆ ಪಿಯ ಐವತ್ತು ನಾಯಕರುಗಳು ಪಾಲ್ಗೊಂಡಿದ್ದರು. ಅದರಲ್ಲಿ ಮಾಜಿ ಸಂಸತ್ ಸದಸ್ಯ ಸಿದ್ದೇಶ್ವರ್ ಇದ್ದರು. Most of them are against Yediyurappa. Harish ಇದ್ದರು, M L A, all these people ಅವರು ಎಲ್ಲರೂ ಕೂಡ ಯಡಿಯೂರಪ್ಪ ವಿರೋಧಿ ಗುಂಪೇನಿದೆ ಅದು ಆರ್ಗನೈಸ್ ಆಗ್ತಾ ಇತ್ತು ಬೆಳಗಾವಿಯಲ್ಲಿ. ಸೊ ಅವರು ಅವರು ಹೇಳಿದ್ದು ಏನು ಅಂದರೆ, ಈ ವಾಲ್ಮೀಕಿ ನಿಗಮದ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡಲ ಸಂಗಮದಿಂದ ಬಳ್ಳಾರಿಗೆ ನಾವು ಪಾದಯಾತ್ರೆ ಮಾಡ್ತೀವಿ ಅಂತ. ಅದು ಕೇವಲ ಪಾದಯಾತ್ರೆ ಅದಕ್ಕೆ ಮಾತ್ರ ಆಗಿರಲಿಲ್ಲ, ಅದು ಒಂದು ರೀತಿಯಲ್ಲಿ ಯಡಿಯೂರಪ್ಪ ಮತ್ತು ಅವರ ಮಗ ವಿಜಯೇಂದ್ರಗೆ ಹೊಡೆದ ಸೆಡ್ಡಾಗಿತ್ತು ಅಂತ. ಬನ್ನಿ ಯುದ್ಧಕ್ಕೆ, we are ready ಅನ್ನುವ ರೀತಿ ಸೆಡ್ ಹೊಡೆದಿದ್ದರು. ಸೊ ಈಗ ಅದರ ತೀವ್ರತೆ ಏನಿದೆ, ಆ ತೀವ್ರತೆ ಅರ್ಥ ಮಾಡಿಕೊಂಡ ಆರ್ ಎಸ್ ಎಸ್ ಮಧ್ಯಪ್ರವೇಶ ಮಾಡ್ತು ಅಂತ ಹೇಳಲಾಗ್ತಾ ಇದೆ. ಆರ್ ಎಸ್ ಎಸ್ ನಾಯಕರುಗಳು ಸೂಚನೆಯನ್ನು ಕೊಟ್ಟು ಅವ್ರನ್ನ ಕರೆದು ಮಾತಾಡ್ರಪ್ಪ ಅಂತ. ಈಗ ಅವರನ್ನು ಕರೆದು ಮಾತನಾಡುವುದಕ್ಕೆ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಹತ್ತೊಂಬತ್ತನೇ ತಾರೀಕು ಏನಿದೆ, ಎಲ್ಲ ನಾಯಕರು ದೆಹಲಿಗೆ ಹೋಗ್ತಾರೆ. ಹೋಗಿ ಏನು ಮಾತನಾಡೋದು, ಏನು ಮಾತನಾಡಬಹುದು? ಒಂದು, ಇವರು ಏನು ಕೂಡಲ ಸಂಗಮದಿಂದ ಬಳ್ಳಾರಿ ಪಾದಯಾತ್ರೆಗೆ ಅದಕ್ಕೆ ಅನುಮತಿ ಕೊಡ್ತಾರಾ ಅಥವಾ ಅನುಮತಿ ಕೊಡಲ್ವ? ಇದಕ್ಕೆ ನಾವು ಹೇಳ್ತೀವಿ ಸಾವಿರ ಡಾಲರ್ ಪ್ರಶ್ನೆ. ಯಾಕೆಂದರೆ ಇಡೀ ಈ ಭಿನ್ನಮತೀಯ ಚಟುವಟಿಕೆ ಬಿ ಜೆ ಪಿ ಒಳಗಡೆ ಏನು ನಡೀತಾ ಇದೆ ಸ್ನೇಹಿತರೆ, ಅದರ ಹಿಂದೆ ಬಿ ಜೆ ಪಿ ವರಿಷ್ಠರ ಕೃಪಾಶೀರ್ವಾದ ಇಲ್ಲದೆ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅವರು Yadiyoorappa ಮತ್ತು ಅವರ ಮಗನ ಮರ್ಯಾದೆಯನ್ನು ಕಂಡು ಕಂಡಲ್ಲಿ ಹರಾಜು ಹಾಕಿದ್ರು. ಸಿಟಿ ಮಾರ್ಕೆಟ್ನಲ್ಲಿ ಮಾಡಿದ್ರು, ಶಿವಾಜಿನಗರದಲ್ಲಿ ಹರಾಜು ಹಾಕಿದ್ರು, ಕಂಡು ಕಂಡಲ್ಲಿ ಬಿ ಜೆ ಪಿ ವರಿಷ್ಠರು ಮುಸಿ ಮುಸಿ ನಗ್ತಾ ಕೂತಿದ್ರು. ಅದರ ಅರ್ಥ ಏನು? ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಿ ಒಂದು ಡಿಸಿಪ್ಲಿನ್ ಅಂತ ಇರಬೇಕು. ಆ ಡಿಸಿಪ್ಲಿನ್ ಸಂಬಂಧಪಟ್ಟ ಹಾಗೆ ಶಿಸ್ತು ಸಮಿತಿ ಇರುತ್ತೆ. ಶಿಸ್ತು ಸಮಿತಿ ಒಂದು ನೋಟಿಸನ್ನು ಕೊಡುತ್ತೆ, ಇನ್ನೊಂದು ಮಾಡುತ್ತೆ, ಕ್ರಮ ತಗೋತಾರೆ. ಆ ಶಿಸ್ತು ಮುಂದುವರೆದ್ರೆ ಅವರನ್ನು ಪಕ್ಷದಿಂದ ಹೊರಗೆ ಹಾಕಬೇಕೋ ಏನು ಮಾಡಬೇಕೋ ಮಾಡ್ತಾರೆ. ಯತ್ನಾಳಂಥ ನಾಯಕರನ್ನ ನೀವು ರಾಜ್ಯ ಬಿ ಜೆ ಪಿ ಅವ್ರಿಗೆ ಹೊರಗೆ ಹಾಕೋಕ್ಕಾಗಲ್ಲ, because it's a ex minister, Vajpayee ಸಂಪುಟದಲ್ಲಿ ಮಂತ್ರಿ ಆಗಿದ್ದವರು, ಹಿರಿಯ ನಾಯಕರು, ಸಂಸ ಇವನ್ನ ಈಗ ಶಾಸಕರಾಗಿದ್ದವರು. ಆದ್ದರಿಂದ B J P high command will have to take action. But B J P high command ಇದುವರೆಗೆ ಯಾಕೆ ಆ್ಯಕ್ಷನ್ ತಗೊಂಡಿಲ್ಲ? Yadiyoorappa ನವ್ರನ್ನ ನಿಯಂತ್ರಣದಲ್ಲಿಡೋಣ, ಅವರ ಮಗನನ್ನು ನಿಯಂತ್ರಣದಲ್ಲಿಡೋಣ ಅನ್ನುವ ಕಾರಣಕ್ಕೆ, ಹಾಗೇನೆ ಸನ್ಮಾನ್ಯ ಬಸನಗೌಡ ಪಾತಿ ಯತ್ನಾಳ್ ಅವರನ್ನು ಹಾಗೆ ಬಿಡಲಾಗಿದೆಯಾ? ಅವರೊಂಥರ ಯಾವ ರೀತಿ ಇದ್ದಾರೆ ಗೊತ್ತಾ? ನಮ್ಮಲ್ಲಿ ದೇವರಿಗೆ ಇದನ್ನು ಬಿಡ್ತಾರೆ, ನಿಮ್ಗೆ ಗೊತ್ತಿದೆಯಲ್ಲ, ಹೋರಿ ಬಿಡ್ತಾರೆ ದೇವಸ್ಥಾನ. ನೀವು ಹಳ್ಳಿಯಿಂದ ಬಂದರೆ ಗೊತ್ತಾಗುತ್ತೆ ನಿಮ್ಗೆ, ಇಲ್ಲೆಲ್ಲ ಬೆಂಗಳೂರು ಹುಟ್ಟರು ಗೊತ್ತಾಗಲ್ಲ, ಬೆಂಗಳೂರು ಅಂಥದ್ದೆಲ್ಲ ಇರೋಲ್ಲ, ನಮ್ಮ ಹಳ್ಳಿಗಳಲ್ಲಿರುತ್ತೆ ಅದು ಗೂಳಿ. ಆ ಗೂಳಿಯನ್ನು ನೀವು ದೇವಸ್ಥಾನಕ್ಕೆ ಬಿಟ್ಬಿಡ್ತಾರೆ ದೇವರಿಗೆ, ಅದನ್ನು ಯಾರು ಹಿಡಿಯೋಂಗಿಲ್ಲ. ಅದು ಅದು ದೇವ್ರ ಗೂಳಿ. ಅದು ಅದು ಎಲ್ಲೆಲ್ಲೋ ಹೋಗುತ್ತೆ, ಯಾರ್ದೋ ತೋಟ ಮೇಯುತ್ತೆ, ಯಾರಿಗೋ ಹಾಯುತ್ತೆ, ಏನೇನು ಮಾಡಬೇಕೋ ಆ ದೇವ್ರ ಗೂಳಿ ಎಲ್ಲ ಮಾಡಾಕ್ಬಿಡುತ್ತೆ. ಯಾರ್ದೋ ಗದ್ದೆ ತೋಟಕ್ಕೆ ಹೋಗ್ಬಿಟ್ಟು ಪೂರ್ಣ ನಾಶ ಪಡಿಸ್ಬಿಟ್ಟು ಏನೂ ಮಾಡೋಂಗಿಲ್ಲ, ದೇವ್ರ ಗೂಳಿ. ಈ ಯತ್ನಾಳ್ ಅನ್ನುವ ವ್ಯಕ್ತಿ ಬಿ ಜೆ ಪಿಯ ದೇವರ ಗೂಳಿಯಾಗಿದ್ದಾರೆ. ದೇವರಿಗೆ ಬಿಟ್ಟು ಗೂಳಿ ಅವರು. ಅವ್ರು ಎಲ್ಲಿ ನುಗ್ತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ, ತಕ್ಷಣ ನುಗ್ತಾ ಇರೋದು Yadiyoorappa ನ ತೋಟಕ್ಕೆ. ಅವ್ರ ಅವ್ರ ಟಾರ್ಗೆಟ್ ಬಿ ಎಸ್ Yadiyoorappa ಮತ್ತು ಅವರ ಪುತ್ರರತ್ನ, ಅನುಮಾನನೇ ಇಲ್ಲ. ಹಾಗಿದ್ರೆ ಬಿ ಜೆ ಪಿ ವರಿಷ್ಠರು why why they are doing like that? ಒಂದು, ನೀವು ಕಳೆದ ಒಂದೆರಡು ದಶಕಗಳ ಕರ್ನಾಟಕದ ಬಿ ಜೆ ಪಿ ರಾಜಕೀಯವನ್ನು ಗಮನಿಸ್ತಾ ಬನ್ನಿ. ಅವರಿಗೆ ಒಂದು ಬಹಳ ದೊಡ್ಡ ಥ್ರೆಟ್ ಅಂದರೆ Yadiyoorappa. ಅದಕ್ಕೆ ಕಾರಣಗಳಿವೆ. Yadiyoorappa ಮಾಸ್ ಲೀಡರ್ ಅಂತ. ಇವತ್ತಿನ ಬಿ ಜೆ ಪಿ ಏನಿದೆ, ಲೀಡರ್ಶಿಪ್ ಏನಿದೆ, ಅದನ್ನ ಸರಳವಾಗಿ ಹೇಳೋಣ. ಲೀಡರ್ಶಿಪ್ ಅಂದರೆ ಮೋದಿ ಆ್ಯಂಡ್ ಅಮಿತ್ ಶಾ. ಅವರಿಗೆ ಮಾಸ್ ಲೀಡರ್ ಕಂಡ್ರಾಗಲ್ಲ. ನಾನು ಇನ್ನೊಂದು ಎಪಿಸೋಡ್ ಮಾಡಿ ಹೇಳ್ತೀನಿ ನಿಮಗೆ, ಯಾವ್ಯಾವ ರಾಜ್ಯಗಳಲ್ಲಿ ಒಬ್ಬೊಬ್ಬರೇ ಮಾಸ್ ಲೀಡರ್ನ ಫಿನಿಶ್ ಮಾಡಿ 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 ಮುಗಿಸ್ಬಿಟ್ಟು ಅವ್ರು ಏನೋ ಬರ್ದಿದ್ದ ಮಾಡಾಕ್ಬಿಟ್ರು. ಇದು they tried Yadiyoorappa also.
Yadiyoorappa try ಮಾಡಿ ಅವ್ರು ಏನಕ್ಕೂ ಪ್ರಯೋಜನಕ್ಕೆ ಬರ್ದಿದ್ದಾಗ ಮಾಡಬೇಕು ಅಂತ ಟ್ರೈ ಮಾಡಿದ್ರು. ಮುಖ್ಯಮಂತ್ರಿ ಸ್ಥಾನದಿಂದ ಎತ್ತಾಕಿದ್ರು. ಕೊನೆಗೆ ನೋಡಿದರೆ ನೀವು ಮೂರು ತಿಂಗಳ ನಾಲ್ಕು ತಿಂಗಳ ಕಡೆ ಅಮಿತ್ ಶಾ ನೋಡಬೇಕು ನೋಡಬೇಕು ಅಂತ ಪಾಪ Yadiyoorappa ಡೆಲ್ಲಿಗೆ ಹೋಗೋದು ಬರೋದು, ಅಮಿತ್ ಶಾ ನೋಡೋಕ್ಕೆ ಸಿಗ್ತಿರ್ಲಿಲ್ಲ. ಆ ರೀತಿ ಅವ್ರಿಗೆ ಕೊಡಬಾರದ ಹಿಂಸೆಯನ್ನು ಕೊಟ್ಟು, ಯಾರು ಪ್ರತಿಪಕ್ಷದವರು ಅಷ್ಟು ಹಿಂಸೆ ಕೊಟ್ಟಿಲ್ಲ Yadiyoorappa ನವರಿಗೆ. ಕಾಂಗ್ರೆಸ್ನವರು ಇನ್ನೊಬ್ಬರು ಪಾಪ ಕೊಟ್ಟೇ ಇಲ್ಲ. ಅವ್ರ ರಿಲೇಷನ್ನು ಚೆನ್ನಾಗಿದೆ, Yadiyoorappa and D K relation ಚೆನ್ನಾಗಿದೆ, Yadiyoorappa ಸಿದ್ದರಾಮಯ್ಯ ತೊಂದರೆ ಕೊಟ್ಟಿಲ್ಲ. ಅವ್ರಿಗೆ ತೊಂದರೆ ಕೊಟ್ಟವರು ಪಕ್ಷದವರೇ. ಸೊ ಈಗ ಅವರನ್ನು ಹಾಗಿಟ್ಬಿಟ್ಟು Yadiyoorappa ನವ್ರನ್ನ ನಿಯಂತ್ರಣದಲ್ಲಿ ಇಡುವುದಕ್ಕೆ ಬಿ ಜೆ ಪಿ ಹೊರಟರು ಮತ್ತೆ ಟ್ರೈ ಮಾಡ್ತಿದ್ದಾರೆ. ಕೆಲವು ಮಾಹಿತಿಗಳ ಪ್ರಕಾರ you see they are going to change Vijayendra. ಯಾಕೆಂದರೆ ವಿಜಯೇಂದ್ರನ ಅಪ್ರೋಚ್ it's failed. ಅವರ ನೀವೇನೇ ಅನ್ನಿ, ಅವರದ್ದು ಮೈಸೂರು ಯಾತ್ರೆ it's utter failure. ಮಾಧ್ಯಮಗಳು ಹೇಳ್ಬೋದು ಅಯ್ಯೋ ಭಾಳ ಅದ್ಭುತ, ಎಂಥದೂ ಇಲ್ಲ. ಅಲ್ಲಿ ಎಕ್ಸ್ಪೋಸ್ ಆದವರು ಸನ್ಮಾನ್ಯ ಕೇಂದ್ರ ಸಚಿವರಾಗಿರುವಂಥ ಕುಮಾರಣ್ಣವರು. ವೈಯಕ್ತಿಕವಾಗಿ ಬೈದು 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 ರಾಜಕೀಯ ಅಂದರೆ ಸಾಕಪ್ಪ ಇವರು, ಸಾಹಸ ಮುಖ ನೋಡೋದು ಬೇಡ ನಾನು ಲೆವೆಲ್ ಮಾಡಾಕ್ಬಿಟ್ರು. ಯಾರು ಎದ್ರೆ ನಿಂತರೆ ಇಡೀ ಈ ವಿಶ್ವದ ಸಮಸ್ಯೆ ಯಾರು ಅಂದರೆ, ನೀವು ಕುಮಾರಣ್ಣ ಹೋಗಿ ಕೇಳಿ, ಈ ವಿಶ್ವದ ಸಮಸ್ಯೆ ಯಾರು ಅಂದರೆ ಡಿ ಕೆ ಶಿವಕುಮಾರ್ ಅಂತ. ಅವ್ರಿಗೆ ಅದೊಂದೇ ಸಮಸ್ಯೆ. ಅವ್ರಿಗೆ ಅವ್ರ ಅವರ ರಾಜಕಾರಣನೇ ಹಾಗೆ, ಅವ್ರ ಕುಟುಂಬ ರಾಜಕಾರಣದಲ್ಲಿ ಅವ್ರು ಹಾಗೆ ಇಂಡಿವಿಜುವಲ್. ಅವ್ರಿಗೆ ಅವ್ರಿಗೆ ಇನ್ಯಾವ ಸಮಸ್ಯೆನೂ ಕಾಡಲ್ಲ. ಬೇಕಾದ್ರೆ ಉಲ್ಕಾಪಾತ ಆಗ್ಬಿಡಲಿ, ನಥಿಂಗ್ you won't bother. ಅಥವಾ ಆಕಾಶ ಕಳಚಿ ಬಿದ್ದುಬಿಡಲಿ, ಅವ್ರು ತುದಿ ಬೆರಳ ಮೇಲೆ ಯಾರನ್ನೋ ಹಿಡ್ಕೊಂಡು ಡಿ ಕೆ ಬಗ್ಗೆ ಮಾತಾಡ್ತಾರೆ. ಸೊ ಇಡೀ ಈ ಒಂದು ಮೈಸೂರು ಯಾತ್ರೆ it is utter failure. ಅದಾದ ಮೇಲೆ ಬಿ ಜೆ ಪಿ ವರಿಷ್ಠರನ್ನು ಕಾಡ್ತಾ ಇರುವ ಇನ್ನೊಂದು ಸಮಸ್ಯೆ ಅಂದರೆ ಅವರ ಇವತ್ತಿನ ರಾಜ್ಯ ನಾಯಕತ್ವ ಒಬ್ಬರಾದ್ಮೇಲೆ ಒಬ್ಬರು ಫೇಲ್ ಆಗ್ತಿದ್ದಾರೆ. ಒಂದು ಕಡೆ ಎಸ್, ನಾನು ಹೇಳಿದಾಗ ವಿಜಯೇಂದ್ರ ಫೇಲ್ಯೂರ್, ಯಾಕಂದರೆ ದುಡ್ಡು ಒಂದಿದ್ರೆ ರಾಜಕೀಯ ಮಾಡೋಕ್ಕಾಗಲ್ಲ. ಮಾಸ್ ಲೀಡರ್ ಆಗೋದಕ್ಕೆ ಅದಕ್ಕೆ ಹಿಂದೆ ಒಂದು ಹೋರಾಟ, Yadiyoorappa ಹೋರಾಟ ಇತ್ತು, ಇನ್ನೊಂದಿತ್ತು. ಜನರ ಜೊತೆ ಭಾಷೆಯನ್ನು ಮೀರಿ ಮಾತನಾಡುವ ಒಂದು ಶಕ್ತಿ ಇರಬೇಕು, ಅದು Yadiyoorappa ನವರಿಗಿತ್ತು. ಇವರಿಗಿಲ್ಲ, ಇವ್ರಿಗೆ ದುಡ್ಡಿನ ಬಲ ಮಾತ್ರ ಇದೆ ವಿಜಯೇಂದ್ರ ಅವರಿಗೆ. ಸೊ ವಿಜಯೇಂದ್ರ ಅಟರ್ ಫೇಲ್ಯೂರ್. ಇನ್ನು ಅಶೋಕ, ಸಾಮ್ರಾಟ ಅಶೋಕ ಅದು ಇದು ಅಂತ ಈ ಮಾಧ್ಯಮಗಳು ಹೆಸರು ಕೊಟ್ಬಿಟ್ಟು ಸಾಮ್ರಾಟನೇ ಅಲ್ಲ ಎಂಥದ್ದು ಅಲ್ಲ ಅವರಿಗೆ. ಅವ್ರಿಗೆ ಯಾವಾಗ ಏನು ಮಾತಾಡಬೇಕು ಅಂತಲೇ ಅಶೋಕ ಗೊತ್ತಾಗಲ್ಲ. ಅಪೋಸಿಷನ್ ಲೀಡರ್ ಅವರು. ಅವ್ರು ನೀವು ಹೇಳೋಕ್ಕೆ ಹೋದರೆ ಅವು ಕೆಲವು ವಾಕ್ಯಗಳಿವೆ ಬೈಯೋದು, ಕಾಂಗ್ರೆಸ್ಸಿಗೆ ಬೈಯೋದಕ್ಕೆ ಕೆಲವು. ನೀವು ಪ್ರತಿಪಕ್ಷದ ನಾಯಕರಾಗಿ ಕಾಂಗ್ರೆಸ್ ಪಕ್ಷದ ಸಾವಿರ ಅವ್ಯವಹಾರಗಳನ್ನು ತೆಗೆದು ಬೀದಿಗೆ ಹಾಕ್ಬೋದಾಗಿತ್ತು ವಿತ್ ಡಾಕ್ಯುಮೆಂಟ್ ಇಟ್ಕೊಂಡು. ಇವ್ರು ಎಂಥದ್ದು ಅಧ್ಯಯನಶೀಲತೆ ಅನ್ನೋದು ಇಲ್ಲವೇ ಇಲ್ಲ ಈ ಪ್ರತಿಪಕ್ಷದ ನಾಯಕರಿಗೆ. ಸುಮ್ಮನೆ ಬರೋದು, ಯಾರೋ ಬಂದು ಗೂಟ ಹಿಡಿತಾರೆ. ಈಗಂತೂ ಈ ಗೂಟದ ಪತ್ರಿಕೋದ್ಯಮ ಚಾನಲ್ನಲ್ಲಿ ಒಂದು ರಿಯಾಕ್ಷನ್ ಕೊಡಿ ಅಂತ ಹಿಡಿಯೋದು, ಇವ್ರಿಗೆ ಓದಿಲ್ಲ ಇನ್ನೊಂದಿಲ್ಲ, ಒಂದು ಪಟಕ್ ಅಂತ ರಿಯಾಕ್ಷನ್. ಆ ಮೂಲಕ they are killing the opposition politics in Karnataka. That is B J P is the main responsible. B J P and J D S killing the opposition politics in Karnataka. Thanks to great ಇವರು ನಮ್ಮ ಕುಮಾರಣ್ಣ and all these people. So ಅದರಿಂದ B J P, I think they are seriously thinking what to do next. ಪಕ್ಷವನ್ನು ಉಳಿಸೋದಕ್ಕೆ ಅವ್ರಿಗೆ ಕೇವಲ ಕಾಂಗ್ರೆಸ್ ಥ್ರೆಟ್ ಮಾತ್ರ ಅಲ್ಲ, ಈಗ ಈಗ J D S threat ಕೂಡ ಶುರುವಾಗಿದೆ. J D S seriously try to capture or back back and drive ಅಂತಾರಲ್ಲ, ಅದನ್ನು ಮಾಡೋದಕ್ಕೆ J D S is try to do it, ನಿಯಂತ್ರಿಸ್ತಾ ಇದೆ. ಈ ನಿಯಂತ್ರಣವನ್ನು ಅಮಿತ್ ಶಾ ಮತ್ತು ಮೋದಿ ಒಪ್ಕೋತಾರೆ ಅಂತ ನನಗನ್ಸಲ್ಲ. ಸ್ವಲ್ಪ ಕುಮಾರಣ್ಣ ಹಾಗೆ ಬಿಟ್ಟಿದ್ದಾರೆ, but they don't do it. That is a bigger challenge for them, that is what I believe. ಅದು ಭಾಳ ದೊಡ್ಡ ಚಾಲೆಂಜ್ ಅವರಿಗೆ. ಒಂದು ಕಡೆ ಜೆ ಡಿ ಎಸ್ ನಿಯಂತ್ರಣ, ಇನ್ನೊಂದು ಕಡೆ ಫೇಲ್ ಆಗುತ್ತಿರುವ ನಾಯಕತ್ವ ಬಿ ಜೆ ಪಿದು, ಇದನ್ನು ಅಡ್ರೆಸ್ ಮಾಡಬೇಕಾಗಿದೆ. ಅದರಿಂದ ಹತ್ತೊಂಬತ್ತಕ್ಕೆ ಎಲ್ಲ ನಾಯಕರು ಏನು ಹೋಗ್ತಾರೆ, ಅವ್ರ ಮೇಲೆ ಶಿಸ್ತು ಕ್ರಮ ತಗೋತಾರೆ, ಅದೆಲ್ಲ ಬಿಟ್ಬಿಡಿ, ರಾಂಗ್ ಅದು. ಏನು ಶಿಸ್ತು ಕ್ರಮ ತಗೊಳ್ಳಲ್ಲ. ಮ್ಯಾಕ್ಸಿಮಮ್ ಅಂದರೆ ಇಪ್ಪತ್ತೊಂದನೇ ತಾರೀಕು ಅವರ ಕೋರ್ ಕಮಿ ಅವರೊಂದು ಕೋರ್ ಕಮಿಟಿ ಮಾಡ್ಕೊಂಡಿದ್ದಾರೆ ಈ Yadiyoorappa ವಿರೋಧಿ ಗುಂಪು. ಅದು ಇಪ್ಪತ್ತೊಂದರ ಸಭೆ ನಡೀಬೇಕಾಗಿತ್ತು, ಅದು ಪೋಸ್ಟ್ಪೋನ್ ಮಾಡಿದಾರಂತೆ. Next they will fix the date into before that they will discuss with the party high command. Party high command will instruct them what to do next, what will be the next step, what these people should do, whether to move further, fight with Yadiyoorappa and his son or not. ಇಂಥ ಹಲವು ಇಶ್ಯೂಗಳಿವೆ. ಅದು ಹತ್ತೊಂಬತ್ತರ ತಾರೀಕು ನಂತರ ಗೊತ್ತಾಗುತ್ತೆ ಅಂತ ನಾನು ನಂಬಿದ್ದೇನೆ. Anyway, it's a major development in Karnataka, that is especially in B J P and J D S, especially in opposition politics. So ಇದರಿಂದಾಗಿ yes, Congress will be benefited. Let's wait and see. Anyway, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಮತ್ತೆ ಸಂಜೆ ಸಾಧ್ಯ ಆದರೆ ಇನ್ನೊಂದು ವಿಚಾರದಲ್ಲಿ ಮೀಟ್ ಮಾಡೋಣ. Good day, bye.